ನೋಡ್ರಿ ಸ್ನೇಹಿತರೆ, ಇದಕ್ಕೆ ನಾವು shirdi ಸಮೀಪ ಬಂದೀವು. ಭಯಂಕರ ಟ್ರಾಫಿಕ್ ಅದ ಈಗ ಸಂಜೆ ಟೈಮ್. ಎಲ್ಲ ಪ್ರವಾಸಿಗರು ಯಾತ್ರಿಗರು ಬರಾಕತ್ತಾರ. ಹಿಂಗಾಗಿ ಭಾಳ ಟ್ರಾಫಿಕ್ ಐತ್ರಿ ಈಗ. ನೋಡ್ರಿ, ಇನ್ನೊಂದು ಅರ್ಧ ಗಂಟೆ ಒಳಗ ನಾವು shirdi ಒಳಗೆ ಇರ್ತೀವಿ.
ಗುಡ್ ಮಾರ್ನಿಂಗ್, ಶುಭೋದಯ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನೋಡ್ರಿ shirdi ಪ್ರವಾಸದ ನಮ್ಮದು ಏನಂತಾರೆ ಸೆಕೆಂಡ್ ಡೇ ಇರುತ್ತೆ ಸ್ನೇಹಿತರೆ. ನೀನೇನೈತಿ ಸ್ವಲ್ಪ ನೈಟ್ ಏನಂತಾರೆ ಸಂಜೆ ಮುಂದೆ 7, 7:30 ಆಗೈತ್ರಿ. ಏನಂತಾರೆ shirdi ಬಂದ ಬಳಿಕ ಏನೈತಿ ಅದ್ರ ನಂತರ ಸ್ವಲ್ಪ ರೂಮ್ ವ್ಯವಸ್ಥೆ ಮಾಡೋದ್ರ ಇದು ಮಾಡೋದ್ರ ನಿನ್ನೆ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಏನೈತಿ ನೀನು ಏನಾತ ಎಂಬುದು ನಾ ಹೇಳ್ತೀನಂತ. ಅದಕ್ಕಿಂತ ಮುಂಚೆ ಏನೈತಿ ಇವತ್ತಿನ ದಿವಸ ಏನೈತಿಲ್ಲ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಅಂತ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಸ್ನೇಹಿತರೆ. ನಿನ್ನೆ ರಾತ್ರಿ ಸ್ನೇಹಿತರೆ 7, 7:30ಗೆ ಅಂತ shirdi ಬಂದ್ವಿ. shirdi ಬಂದ ಬಳಿಕ ಇಲ್ಲಿ shirdi ಶ್ರೀ ಸಾಯಿಬಾಬಾ ಭಕ್ತ ನಿವಾಸ ರೂಮ್ ಮಾಡ್ಬೇಕಂತ ಹೋದ್ವಿ. ಅಲ್ಲಿ ರೂಮ್ ಹೋದ ಬಳಿಕ ಆನ್ಲೈನ್ದಾಗ ಸಿಕ್ಕಾಪಟ್ಟೆ ಎಲ್ಲ ಅಂತಾರೆ ಒಟ್ಟು ರೂಮೆಲ್ಲ ಪೂರ್ತಿ ಇದಾಗ್ಬಿಟ್ಟಿದ್ದು, ಬುಕ್ ಆಗಿಬಿಟ್ಟಿದ್ದು. ಹಿಂಗಾಗಿ ಇಲ್ಲಿ ಒಂದು ಗಂಟೆ ಒಂದು ಅರ್ಧ ತಾಸು ವೇಟ್ ಮಾಡಿ ಅಲ್ಲಿ ವಿಚಾರಿಸಿದಾಗ ರೂಮ್ ಬುಕ್ ಆಗಿರ್ತಂದ್ರು. ರೂಮ್ ಬುಕ್ ಆಗೈತೆ ನಾವು ಎಲ್ಲಿ ಬಂದ್ವಿ ಅಂದ್ರೆ ಯಾವ್ದು ಹೋಟೆಲ್ ಹೆಸರು?
ಸಾಯಿ ಪೂಜಾ.
ಹಾಂ, ಶ್ರೀ ಸಾಯಿ ಪೂಜಾ ಹೋಟೆಲ್ ರೀ ಇದು. ಅಲ್ಲಿ ಬಂದು ರೂಮ್ ಮಾಡಿದ್ವಿ. ಈ ರೂಮ್ ಏನೈತಿ 800 ರೂಪಾಯಿ ರೂಮ್ ರೀ. 800 ರೂಪಾಯಿ ಅಲ್ಲ, ಹಾಂ 800 ರೂಪಾಯಿ ರೂಮ್ ರೀ.
ಹಾ,
ಒಂದು ಇವತ್ತು ಮಧ್ಯಾಹ್ನದಿಂದ ಒಂದು ನಾಳೆ ಮಧ್ಯಾಹ್ನವರೆಗೂ 24 ತಾಸು ರೂಮ್ ಇದೆ ರೀ ಹೇಳ್ಬೇಕು ಸ್ನೇಹಿತರೆ. ಈಗ ಬೆಳಿಗ್ಗೆ 6 ಗಂಟೆ ಆಗೈತೆ ರೀ. ಹತ್ರ ಸ್ನಾನ ಮಾಡಿ ತಯಾರಾಗೈತೆ ಸ್ನೇಹಿತರೆ. ಒಟ್ಟರು ಈಗ ಸಾಯಿಬಾಬಾ ಅಂತ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ರೀ.
ದೇವಸ್ಥಾನ.
ಬರ್ರಿ ಸ್ನೇಹಿತರೆ, ಚಾ ಕುಡಿನ ಎಲ್ಲರೂ. ಈಗ ಅಮೃತ ಚಾ.
ಮಗ.
ಟೈಮ್ 6 ಗಂಟೆ ಐತ್ರಿ ಸ್ನೇಹಿತರಿಗೆ ಟೈಮಿಗ. ಬರ್ರಿ ಚಾ ಕುಡಿನತ್ತ ಎಲ್ಲರೂ ಕುಡಿ. ಅಜ್ಜ ನೋಡ್ರಿ ಯಾರು ಕೂತಾರ ಯಾರು ಆಯ್ ಮಾಡ್ರಿ ಅಜ್ಜ.
ಹಾಯ್, ಚಾ ಕುಡಿದ್ರಿ ಚಾ.
ಹಾ,
ಅಲ್ಲಿ ಇಟ್ಟು ಬಿಡಿ.
ಬಿಸಿ ಬಿಸಿ ಚಾ. ಚಿನ್ನು ಆಯ್ ಮಾಡಿಲ್ಲ
ಹಾಯ್.
ಸ್ನೇಹಿತರೆ. ಹೊಂಟಿ ನೋಡ್ರಿ ಈಗ ಗುಡಿಗೆ, ಸಾಯಿಬಾಬಾ ಮಂದಿರ ಇದು ನೋಡ್ರಿ ಅಂತ shirdi ಸ್ನೇಹಿತರೆ ತೋರಿಸ್ತೀವತ್ತ. ಬೆಳಗಿನ ಜಾವ 6:30 ಐತಿ. ಸ್ವಲ್ಪ ಮಂಜುನು ಬಿದ್ದೈತ್ರಿ ಸ್ವಲ್ಪ ಈಗ.
ನೋಡಿ ಸ್ನೇಹಿತರೆ, ಇದು ಹೆಚ್ಚು ಕಡೆ
ಇದು shirdi ಬಸ್ ಸ್ಟ್ಯಾಂಡ್ ರೀ, ಇದು ಈಚೆ ಕಡೆ ಇರೋದು. ಈ ಕಡೆ ತಗೋದ್ ಕಾಣುತ್ತೆ ಬಸ್ ಸ್ಟ್ಯಾಂಡ್. ಅದು
ಬಸ್ ಸ್ಟ್ಯಾಂಡಲ್ಲಿ ಹಿಂದೆ ಐತಿ, ಈಗಿಲ್ಲ ಅದು, ಇಲ್ಲ.
ನಡ್ಕೋತ ಹೊಂಟದ ಮಂದಿ ಎಲ್ಲ.
ನೋಡಿ ಸ್ನೇಹಿತರೆ, ಮಹಾರಾಜ್ ಕಿ ಜೈ
ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ, ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
ಜೈ.
ಮಂಜು ಬಿಡತ್ರಿ, ಮಂಜು ಬಿಡತ್ತೆ ಸ್ನೇಹಿತರೆ ಪೂರ್ತಿ.
ನೋಡಿ ಸ್ನೇಹಿತರೆ,
ಇದು ಬಸ್ ಸ್ಟ್ಯಾಂಡ್ ನೋಡಿ ಸ್ನೇಹಿತರೆ, shirdi ಬಸ್ ಸ್ಟ್ಯಾಂಡ್ ಈ ಕಡೆ ಐತಿ ನೋಡ್ರಿ ಸೈಡ್.
ಇಲ್ಲಿ ಬಸ್ ಸ್ಟ್ಯಾಂಡ್.
ಇಲ್ಲಿ ನೋಡ್ರಿ ಬೋರ್ಡ್ ಹಾಕ್ಯಾರ ಎಲ್ಲ ಕಡೆ. Railway station Shirdi railway station 100 kilometre, Kopargaon railway station 16 kilometre ಐತ್ರಿ.
Saibaba
Railway station Manmad railway station 58 kilometre ಐತ್ರಿ.
ರೈಲ್ವೆ ಸ್ಟೇಷನ್ಗೆ ಯಾಕೆ ಹೋಗ್ತೀವಿ? ರೈಲ್ವೆ ಸ್ಟೇಷನ್
ಇಲ್ಲಿ ನೋಡ್ರಿ ದೇವಸ್ಥಾನಕ್ಕೆ ಹೋಗೋ ಆದ್ರಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗ್ಬಿಡ್ರಿ.
ತೆಗ್ದಿಲ್ಲ
ದ್ವಾರಕಾಮಾಯಿ ಸವಾದಿ
ನೋಡ್ರಿ ಸ್ನೇಹಿತರೆ. ಈಗ
ನೋಡಿ ಸ್ನೇಹಿತರೆ, ಈಗ
ನೋಡಿ ಈಗೆಲ್ಲ ಈ ಜಾಗ ಇಲ್ಲಿ ಸ್ಥಳಕ್ಕೆ ಹೋಗ್ಬೇಕು ನಾವು. ಅಲ್ಲ ಪಾರ್ಕಿಂಗ್, ಇಲ್ಲಿ ಕಾರ್ ಪಾರ್ಕಿಂಗ್ ಐತಿ. ಒಂದು ಕಾರಿಗೆ 40 ರೂಪಾಯಿ, 40 ರೂಪಾಯಿ ಅದಲ್ಲ ನೋಡಿ ಸ್ನೇಹಿತರೆ.
ಮುಂದೆ ಅವಘಡಕ್ಕೆ ಕೆಳಗೆ ಅವಘಡಕ್ಕೆ
ದೇವಸ್ಥಾನ ಹತ್ತಿರ ಪಾರ್ಕಿಂಗ್ ಸ್ನೇಹಿತರೆ. ಈಗ ಪಾರ್ಕಿಂಗ್ ಮಾಡಕ್ ಬಂದಿರಿ ಕಾರ್ ಪಾರ್ಕಿಂಗ್.
ಈಗ ನಾವು ಪಾರ್ಕಿಂಗ್ ಮಾಡಿ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಕಾಣಿಸ್ತೈತಿ.
ಈಗ ಪಾರ್ಕಿಂಗ್ ಮಾಡಕ್ ಬಂದಿರಿ ಈಗ ದೇವಸ್ಥಾನ ಹತ್ತಿರ. ನೋಡ್ರಿ ಉದಯ ಯಾರು ತಯಾರಿಗನು, ನಾ ತಯಾರಿಗನಿ, ಅಪ್ಪಾಜಿ ತಯಾರಿಗರು, ಎಲ್ಲರೂ ತಯಾರಿ.
ಅಜ್ಜಿ ನೋಡ್ರಿ ತಯಾರಾಗ್ಯಾರ
40 ರೂಪಾಯಿ ಪಾರ್ಕಿಂಗ್ ರೀ ಸ್ನೇಹಿತರೆ, 40 ರೂಪಾಯಿ ರೀ.
ನೋಡಿ ಸ್ನೇಹಿತರೆ. ನಮ್ಮ ಪಪ್ಪಾರ ಈಗ ನೋಡ್ರಿ ನಮ್ಮ ಅಜ್ಜ ಅಜ್ಜಿ ಮೊದ್ಲು ಮುಂದಕ್ಕೆ ಹೊಂಟಾರು. ಪಾರ್ಕಿಂಗ್ ಲಾಟ್ನಾಗ ಪಾರ್ಕಿಂಗ್ ಮಾಡೀವಿ
ಚಪ್ಪಲ್ ಹಾಕೊಂಡು.
ನೋಡ್ರಿ. ನಮ್ಮ ಅಜ್ಜಾರ ಹೆಂಗಾಗಿ ರೆಡಿ ಆಗ್ಯಾರಂತ. ಅಜ್ಜ ಹಾಯ್ ಮಾಡ್ರಲ್ಲ, ಹಾಯ್ ಮಾಡ್ರಿ,
Hi,
good morning ಅಂದ್ರಲ್ಲ.
good morning, good morning.
ಸ್ನೇಹಿತರೆ ಈಗ ಕಾರ್ ಪಾರ್ಕಿಂಗ್ ಮಾಡ್ಕೊಂತೀವ್ರಿ. ಈಗ ಸಾಯಿಬಾಬಾ ದರ್ಶನ ಕೊಟ್ಟಿವ್ರಿ. ಈಗ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿಬಾಬಾ ದರ್ಶನ ಮಾಡಕ್ ಕೊಟ್ಟಿವ್ರಿ. ಈಗ ಕಾರ್ ಎಂತ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು
ಅವ್ರು ದನ ಬಿಟ್ಟಲ್ಲ ಈಗ.
ಅವ್ರು ಬಿಡುದಿಲ್ಲವ್ರು, ಅವಳಾಗ ಹೋಗಿರ್ತಾವ ಒಂದಕ್ಕೊಂದಕ್ಕೆ.
ಅರ್ಧ ಗಂಟೆಗೆ ದರ್ಶನ ಮಾಡಿಸಿ ಬಿಡೋರು.
ಅರ್ಧ ಗಂಟೆ ಅಲ್ಲ ಆಟ ಅಲ್ಲಿ ಬರುತ್ತೆ ಲೆಕ್ಕ ಇರ್ತದೆ. ಸ್ನೇಹಿತರೆ ಈಗ ನೋಡ್ರಿ ಅಲ್ಲಿ ಪೂಜೆ ಸಾಮಾನು ತಗೊಂಡಿವಿ. ಇಲ್ಲಿ ನೋಡಿ ಸ್ನೇಹಿತರೆ ಪೂಜೆ ಸಾಮಾನು ತೊಗೊಂಡಿರಿ ಎಲ್ಲ ರೀ. ಬಾಬಾಗ ಏನೈತಿ, ಸಾಯಿಬಾಬಾಗ ಏನೈತಿ, ಎಲ್ಲ ರೀತಿ ಪೂಜೆ ಸಾಮಾನು ತೊಗೊಂಡು ಸ್ನೇಹಿತರೆ. ಅವ್ರ ಶಾಪಲ್ಲಿ ಇತ್ತು. ಅವ್ರಿಗೆ ಪಾರ್ಕಿಂಗ್ ಇತ್ತಲ್ಲ, 40 ರೂಪಾಯಿ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್. ಅವ್ರದ್ದು ಒಂದು ಶಾಪ್ ಇತ್ತು, ಎಲ್ಲ ಪೂಜೆ ಸಾಮಾನು ತೊಗೊಳೋದು. ಅವ್ರೇನೈತಿ ಎಲ್ಲ ಪೂಜೆ ಸಾಮಾನು ಕೊಟ್ಟರು. ಮತ್ತೆ ಮೇಲೆ 310 ರೂಪಾಯಿ ಬಿಲ್ ಆತ್ರಲ್ಲಿ. 310 ರೂಪಾಯಿ ಬಿಲ್ ಆಯಿತು. ಅದಲ್ಲದೇನಿತ್ತಿಲ್ಲ ಚಪ್ಪಲ್ ಕೂಡ ಅಲ್ಲೇ ಬಿಟ್ಟಿವ್ರಿ. ಆದ್ರೆ ಅವರು ಆ ವಸ್ತ್ರ ಈ ವಸ್ತ್ರ ಅಂತ ಒಂದು 500-600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ ಮಾಡ್ತಾರೆ. ಮತ್ತೆ ಇಲ್ಲಿ ಏನಾಕತ್ತಿ ಪರಿಸ್ಥಿತಿಲಿ, ಇಲ್ಲಿ ಬಂದಲ್ಲಿ ಕೂಡ ಎಲ್ಲ ಕೂಡ ಏನು ಮಾಡ್ತಾರೆ, ಎಲ್ಲ ಕಡೆ ಸಂಪೂರ್ಣವಾಗಿ ನಮ್ಮಲ್ಲಿ ಬರ್ರಿ ನಮ್ಮಲ್ಲಿ ಬರ್ರಿ ಅಂತ ಬ್ಯಾಂಡಿಂಗ್ ಮಾಡ್ತಾರೆ, ಬರ್ರಿ ಬರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ 500-600 700-800 ರೂಪಾಯಿ ಏನಿತ್ತಲ್ಲ, ಅದಕ್ಕೆ ಬಡಿದಂದ್ರೆ ಒಂಥರ ಇದನ್ನ ಆಕತ್ರಿ. ಅದ್ರ ಸಂಬಂಧ ಐತಿ ಯಾವುದೇ ಕಾರಣಕ್ಕೆ ಅದೇನು ಮಾಡಕ್ಕೆ ಹೋಗ್ಬೇಡ್ರಿ. ಪೂಜೆ ಸಾಮಾನು ತೊಗೊಂಡ್ವಿ, ಸಾಯಿಬಾಬಾನ ಅಂತ ದರ್ಶನ ಮಾಡ್ಕೊಂಡು ಮುಂದೆ ನಾವು ಬರ್ತೀವಿ ಹತ್ರ ಸ್ನೇಹಿತರೆ. ಬರ್ರಿ ಮುಂದೆ ಏನಂತ ವಿಸಿಟ್ ಮಾಡ್ಕೊ ತಗೊಳತ್ತ. ಸಾಯಿಬಾಬಾ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
ಸ್ನೇಹಿತರೆ, ಈಗ ನೋಡ್ರಿಗ ಇದು ಮುಗ್ಸೋ ಬಂದಿರಿ. ಹೇಳ್ಬೇಕಂದ್ರ ಸಾಯಿಬಾಬಾ ಅಂತ್ರಿ ಪೂರ್ತಿ ದರ್ಶನ ಮುಗ್ಸೋ ಬಂದಿವ್ರಿ. 7 ಗಂಟೆಗೆ ಒಳಗಡೆ ಹೋಗಿದ್ದೀರಿ. 7 ಗಂಟೆ ಒಳಗಡೆ ಹೋಗಿ ನಂತರ ಜಸ್ಟ್ ಈಗ 9:30 10 ಗಂಟೆ ಐತ್ರಿ ಹೊರಗಡೆ ಬರಾಕ. ಒಂದು 2 ತಾಸು 2-3 ತಾಸು ಅಂತ ಟೈಮ್ ಹಿಡಿತು. ಒಳಗಡೆ ಫೋನ್ ಮೊಬೈಲ್ ಅಲೋ ಇರಲಿಲ್ಲ, ಅದ್ರ ಸಂಬಂಧ ಇದನ್ನಾಗಿತ್ತು ಸ್ನೇಹಿತರೆ. ಮೊಬೈಲ್ ಅಲೋ ಇರಲಿಲ್ಲ ಅದ್ರ ಸಂಬಂಧ. ಹಾಯ್ ಮಾಡಿ ಎಲ್ರಿಗೂ.
ಹಾಯ್.
ಬಿಡ್ಬಿಡಿ ಸಾಕಲ್ಲ. ಏನದು? ಸ್ನೇಹಿತರೆ, ಸಾಯಿಬಾಬಾ ನಂತರ ಪೂರ್ತಿ ದರ್ಶನ ಮುಗಿಸ್ಕೊಂಡು ಈಗ ಹೊರ ಬಂದಿ ನೋಡ್ರಿ. ಹೊರಗಡೆ ಈಗ ಟ್ರಾಫಿಕ್ ಹೊಂಟೀರಿ. ಈಗ ನೋಡ್ರಿ, ಇದ shirdi ನೋಡ್ರಿ ಇದು.
ನಿನ್ ಇವತ್ತು ಮುಂಜಾನೆ ಬಸ್ ಸ್ಟ್ಯಾಂಡ್ ತೋರಿಸಿ, ಮುಂಜಾನೆ ಬಸ್ ಸ್ಟ್ಯಾಂಡ್ ತೋರಿಸಿದ್ವಿ ಬೇಡ ಅದ.
shirdi ಬಸ್ ಸ್ಟ್ಯಾಂಡ್ ಸ್ನೇಹಿತರದು.
ನೋಡಿ ಸ್ನೇಹಿತರೆ, ನಮ್ಮ ಹೋಟೆಲ್ ನಾವು ಬಂದ್ವಿ ಈಗ. ಹೋಟೆಲ್ ಸಾಯಿ ಪೂಜಾ. ನೋಡ್ರಿ, ನಮ್ಮ ಪಪ್ಪಾರಿ ಪಾರ್ಕ್ ಮಾಡಿದ್ವಿ. ನೋಡಿ ಸ್ನೇಹಿತರೆ, ಈಗ ಗಾಡಿ ಪಾರ್ಕ್ ಮಾಡತ್ತೀವಿ. ಹೋಟೆಲ್ ಸಾಯಿ ಪೂಜಾ.
ನೋಡಿ ಸ್ನೇಹಿತರೆ, ಇಲ್ಲಿ ಸಾಯಿ ಪ್ರಸಾದಾಲಯಕ್ಕೆ ಬಂದೀವ್ರಿ. ಚಪಾತಿ, ಎರಡು ಥರ ಪಲ್ಯ, ಶಿರಾ, ಅನ್ನ, ಸಾರ ಎಲ್ಲ ರೀತಿ ಕೊಟ್ಟಿರ್ತಾರೆ ಇಲ್ಲಿ. ನೋಡ್ರಿ ಇಲ್ಲಿ. ಬಾಬಾ. ಸ್ನೇಹಿತರೆ, ಇದು ಶ್ರೀ ಸಾಯಿ ಪ್ರಸಾದ ನಿಲಯ, ಪ್ರಸಾದಾಲಯ ಸ್ನೇಹಿತರೆ. ಇಲ್ಲಿ ಎಲ್ಲ ರೀತಿ ಚಪಾತಿ, ಪಲ್ಯ ಆಗಲಿ, ಅನ್ನ, ಸಾರು ಎಲ್ಲ ರೀತಿ ಫ್ರೀಯಾಗಿ ಕೊಡ್ತಾರೆ ಪ್ರತಿಯೊಬ್ಬರು ಕೂಡ.
ಹಂಗ ಇಲ್ಲ
ಅಲ್ಲಿ ಎಷ್ಟು ಜನ ಕೊಟ್ಟಿರ್ತಾರೆ ಅಲ್ಲಿ ಪ್ರಸಾದಾಲಯದಾಗ ಊಟಕ್ಕೆ?
18,000.
18,000 ಜನ ಒಮ್ಮೆ ಕುಂಡಿರ್ಬೋದು. ಸ್ವಲ್ಪ ಮಾಹಿತಿ ಐತೆ ನಮ್ಗೆ, ಎಷ್ಟು ಮಾಹಿತಿ ಇದ್ದಷ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅಂದಾಜು ಅಷ್ಟು ಒಮ್ಮೆ ಊಟ ಕುಂಡಿರ್ಬೋದು ರೀ ಮುಖ್ಯ ಹೇಳ್ಬೇಕಂದ್ರೆ.
ಅಲ್ಲ, 18,000 ಹತ್ರ.